ನಮಸ್ಕಾರ ವೀಕ್ಷಕರೇ, ತಮಿಳುನಾಡಲ್ಲಿ ಬಿಜೆಪಿ ಮಿಂಚಿನ ವೇಗದಲ್ಲಿ ಮುನ್ನುಗ್ತಾ ಇದೆ. ತಮಿಳುನಾಡು ಬಿಜೆಪಿಯನ್ನ ಅಣ್ಣಾಮಲೈಗಿಂತ ಮೊದಲು ಹಾಗೂ ಅಣ್ಣಾಮಲೈ ನಂತರ ಅಂತ ವಿಂಗಡಣೆ ಮಾಡೋ ರೀತಿಯಲ್ಲಿ ಪಕ್ಷವನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ ತಮಿಳುನಾಡು ಬಿಜೆಪಿಯ ಅಧ್ಯಕ್ಷ ಕೆ ಅಣ್ಣಾಮಲೈ. ಒಂದು ಕಡೆ ಆಡಳಿತ ಪಕ್ಷದ ವಿರುದ್ಧ ಸಾಕ್ಷಿ ಸಮೇತ ದಾಖಲೆ ಬಿಡುಗಡೆ ಮಾಡಿ ಸರ್ಕಾರವನ್ನ ನಡುಗಿಸಿದ್ದ ಅಣ್ಣಾಮಲೈ ಈಗ ಡಿಎಂಕೆ ಜೊತೆಗೆ ಬಿಜೆಪಿಯ ಮಾಜಿ ಮೈತ್ರಿ ಪಕ್ಷ ಎಐಎಡಿಎಂಕೆಗೂ ದೊಡ್ಡ ಹೊಡೆತ ಕೊಟ್ಟಿದ್ದಾರೆ. ಇಷ್ಟು ವರ್ಷ ಪ್ರಾದೇಶಿಕ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದವರೆಲ್ಲ ಸಾಲು ಸಾಲಾಗಿ ಬಂದು ಬಿಜೆಪಿಗೆ ಸೇರ್ಪಡೆಯಾಗ್ತಾ ಇದ್ದಾರೆ. ದಿನ ದಿನಕ್ಕೂ ಬಿಜೆಪಿ ತನ್ನ ಕಬಂದ ಬಾಹುಗಳನ್ನ ಚಾಚುತ್ತಾ ಮುನ್ನುಗ್ತಾ ಇದೆ. ಹಾಗಿದ್ರೆ ಎಲೆಕ್ಷನ್ಗೂ ಮುನ್ನ ಬಿಜೆಪಿ ಆಕ್ಷನ್ಗಳು ಹೇಗಿರುತ್ತವೆ, ಅಣ್ಣಾಮಲೈ ಮುಂದಿನ ಪ್ಲಾನ್ ಏನು, ಬಿಜೆಪಿ ಸೇರ್ಪಡೆಯಾಗಿರೋ ಮಾಜಿ ಎಂಎಲ್ಎಗಳಿಂದ ಬಿಜೆಪಿಗೆ ಆಗೋ ಲಾಭಗಳೇನು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ತಮಿಳುನಾಡಲ್ಲಿ ದಿಟ್ಟ ಹೆಜ್ಜೆ ಇಡ್ತಾ ಇರೋ ಅಣ್ಣಾಮಲೈ ನೇತೃತ್ವದ ಬಿಜೆಪಿ ಮಾಜಿ ಮಿತ್ರನಿಗೆ ದೊಡ್ಡ ಹೊಡೆತ ಕೊಟ್ಟಿದೆ. ಎಐಎಡಿಎಂಕೆ ಪಕ್ಷದ ಸುಮಾರು 15 ಎಂಎಲ್ಎಗಳು ಹಾಗೂ ಒಬ್ಬರು ಮಾಜಿ ಎಂಪಿ ಬಿಜೆಪಿಗೆ ಅಫಿಷಿಯಲ್ ಆಗಿ ಸೇರ್ಪಡೆಯಾಗಿದ್ದಾರೆ. ಹೌದು, ಬಿಜೆಪಿ ಪ್ರೆಸಿಡೆಂಟ್ ಅಣ್ಣಾಮಲೈ, ರಾಜೀವ್ ಚಂದ್ರಶೇಖರ್ ಹಾಗೂ ಎಲ್ ಮುರುಗನ್ ನೇತೃತ್ವದಲ್ಲಿ 15 ಶಾಸಕರು ತಾವರೆಯನ್ನ ಹಿಡಿದಿದ್ದಾರೆ. ಸದ್ಯದ ಮಟ್ಟಿಗೆ ಇದು ತಮಿಳುನಾಡು ರಾಜಕಾರಣದಲ್ಲಿ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅಂತಲೇ ಕರೆಯಲಾಗ್ತಾ ಇದೆ. ಯಾಕಂದ್ರೆ ಹೊಸ ನಾಯಕರನ್ನ ಸೃಷ್ಟಿಸಿ ಅವರ ಮೇಲೆ ಜನರಿಗೆ ಒಳ್ಳೆ ಅಭಿಪ್ರಾಯ ಬಂದು ಅವರು ಮತ ಹಾಕಿ ಗೆಲ್ಲಿಸೋದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಆದ್ರೆ ಈಗಾಗಲೇ ರಾಜಕೀಯದಲ್ಲಿ ಗುರುತಿಸಿಕೊಂಡು ಗೆದ್ದ ಅನುಭವವಿರೋ ನಾಯಕರು ಬಿಜೆಪಿಗೆ ಸೇರ್ಪಡೆಯಾಗಿರೋದು ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳಲಾಗ್ತಾ ಇದೆ. ಇದು ಬಿಜೆಪಿ ತೆಕ್ಕೆಗೆ ಹೆಚ್ಚುವರಿ ಸೀಟ್ಗಳನ್ನ ತಂದುಕೊಡೋದು ಒಂದು ಕಡೆ ಆದ್ರೆ ಪಕ್ಷ ಸಂಘಟನೆಗೆ ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ತಮ್ಮ ಪಕ್ಷದ ಮಾಜಿ ಎಂಎಲ್ಎಗಳು ತಂಡೋಪತಂಡವಾಗಿ ಬಿಜೆಪಿಗೆ ಸೇರಿದ್ದು ಎಐಎಡಿಎಂಕೆಗೆ ದೊಡ್ಡ ಹೊಡೆತ ಕೊಟ್ಟಂತಾಗಿದೆ. ಒಂದು ಕಾಲದಲ್ಲಿ ಇಬ್ಬಿಬ್ಬರು ಸೂಪರ್ ಸ್ಟಾರ್ಗಳಿಗೆ ಮುಖ್ಯಮಂತ್ರಿ ಪಟ್ಟ ನೀಡಿದ ಪಕ್ಷ ಜಯಲಲಿತಾರ ನಂತರ ಸೊರಗಿ ಹೋಗಿದೆ. ಇದ್ದ ನಾಯಕರಿಗೆ ವರ್ಚಸ್ಸಿಲ್ಲ, ವರ್ಚಸ್ಸಿರೋ ನಾಯಕರು ಪಕ್ಷಕ್ಕೆ ಬರ್ತಾ ಇಲ್ಲ, ಇರುವವರ ಮಧ್ಯೆ ಸರಿಯಾದ ಬಾಂಧವ್ಯವೂ ಇಲ್ಲ. ಇಂತಹ ಟೈಮ್ನಲ್ಲಿ ಇಷ್ಟು ಜನ ಎಂಎಲ್ಎಗಳು ಒಟ್ಟೊಟ್ಟಿಗೆ ಕೈಕೊಟ್ಟಿರೋದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಅದರಲ್ಲೂ ವಿಪಕ್ಷ ಸ್ಥಾನದಲ್ಲಿ ಕುಳಿತಿದ್ರು ವಿಪಕ್ಷ ನಾಯಕನ ಕೆಲಸ ಮಾಡ್ತಾ ಇರೋದು ಅಣ್ಣಾಮಲೈ. ಆದ್ರಿಂದ ಇಲ್ಲಿಂದ ಪಕ್ಷಾಂತರಗೊಂಡ ನಾಯಕರು ಅಣ್ಣಾಮಲೈ ಕೈ ಬಲಗೊಳಿಸಿದ್ರೆ ಮುಂದೆ ಎಐಎಡಿಎಂಕೆ ಗತಿ ಏನು, ಹೇಳ ಹೆಸರಿಲ್ಲದಂತಾಗಲಿದೆ ಅನ್ನೋ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಇನ್ನು ಈ ಬೆಳವಣಿಗೆಗಳ ಮಧ್ಯೆ ಗೃಹ ಸಚಿವ ಅಮಿತ್ ಶಾ ಯಾರೇ ಬೇಕಾದ್ರೂ ಎನ್ಡಿಎಗೆ ಬೆಂಬಲ ಸೂಚಿಸೋದಾದರೆ ನಿಮ್ಮನ್ನ ಸ್ವಾಗತಿಸ್ತೀವಿ ಅಂತ ಪಕ್ಷಾತೀತವಾಗಿ ಕರೆ ಕೊಟ್ಟಿದ್ದಾರೆ. ಇದು ಎಐಎಡಿಎಂಕೆಗೆ ಇನ್ನಷ್ಟು ಕೋಪ ತರಿಸಿದ್ದು, ಅವರು welcome ಮಾಡಲಿ, ನಾವು ನಮ್ಮ ಬಾಗ್ಲನ್ನ ಮುಚ್ಚಿದ್ದೀವಿ, ಇನ್ನು ಎನ್ಡಿಎ ಜೊತೆ ಮೈತ್ರಿ ಇಲ್ಲ ಅಂತಿದ್ದಾರೆ. ಇನ್ನು ಇದೆಲ್ಲದರ ಮಧ್ಯೆ ಎಐಎಡಿಎಂಕೆಯಿಂದ ಹೊರಬಂದಿರೋ ಪನ್ನೀರ್ ಸೆಲ್ವಂ ಹಾಗೂ ಟಿಟಿವಿ ದಿನಕರನ್ ಕೂಡ ಬಿಜೆಪಿಯತ್ತ ವಾಲ್ತಾ ಇದ್ದು ಬೆಂಬಲ ಸೂಚಿಸೋ ಸಾಧ್ಯತೆ ಇದೆ ಎನ್ನಲಾಗಿದೆ.
ಒಂದು ಕಡೆ ಇತರೆ ಪಕ್ಷದ ನಾಯಕರು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಡಿಎಂಕೆ ವಿರುದ್ಧ ಅಟ್ಯಾಕ್ ಮುಂದುವರಿಸಿದ್ದಾರೆ ಅಣ್ಣಾಮಲೈ. ಈಗಾಗಲೇ ಡಿಎಂಕೆ ಫೈಲ್ಸ್ ರಿಲೀಸ್ ಮಾಡಿ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಮಾಡಿರೋ ಅಣ್ಣಾಮಲೈ ಇನ್ನೂ ಹಲವು ಸ್ಕ್ಯಾಮ್ಗಳ ದಾಖಲೆಗಳು ಕಮಿಂಗ್ ಸೂನ್ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗಾಗಲೇ 5 ಆಡಿಯೋ ಟೇಪ್ಗಳು ರಿಲೀಸ್ ಆಗಿವೆ. 2G scam ಸಂಬಂಧದ ಟೇಪ್ಗಳನ್ನ ಸದ್ಯದಲ್ಲೇ ರಿಲೀಸ್ ಮಾಡಲಾಗುತ್ತೆ. ಡಿಎಂಕೆ ಫೈಲ್ಸ್ ಪಾರ್ಟ್ 3 ಬರಲಿದೆ ಅಂತ ಎಚ್ಚರಿಸಿದ್ದಾರೆ. ಈಗಾಗಲೇ ಡಿಎಂಕೆ ಸರ್ಕಾರ ಅಂದ್ರೆ ಭ್ರಷ್ಟಾಚಾರ ಅಂತ ಜನರಲ್ಲಿ ಮನದಟ್ಟಾಗಿದೆ. ರಾಷ್ಟ್ರೀಯ ಮಾಧ್ಯಮಗಳ ಸರ್ವೆಯಲ್ಲೂ ಆಡಳಿತ ವಿರೋಧಿ ಅಲೆ 44% ಇದೆ ಅನ್ನೋದು ಗೊತ್ತಾಗಿದೆ. ಇದರ ಮಧ್ಯೆ Udhayanidhi Stalin back to back ಹಿಂದುತ್ವದ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡ್ತಾ ಇರೋದು ದೊಡ್ಡ ಮಟ್ಟದಲ್ಲಿ ನೆಗೆಟಿವ್ ಆಗ್ತಾ ಇದೆ. ಇವೆಲ್ಲವೂ ಈ ಬಾರಿ ಬಿಜೆಪಿಗೆ ವರವಾಗೋ ಸಾಧ್ಯತೆ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಡಿಎಂಕೆಗೆ ದೊಡ್ಡ ಕಂಟಕ ಏನಂದ್ರೆ ಅದು ಫ್ಯಾಮಿಲಿ ಪ್ರಾಬ್ಲಮ್. ಎಸ್, ಜನೋದ್ಧಾರ ಮಾಡ್ತೀವಿ ಅಂತ ಇಷ್ಟು ವರ್ಷ ಅಧಿಕಾರದಲ್ಲಿ ಕುಳಿತಿರೋ ಡಿಎಂಕೆಯಲ್ಲಿ ಒಂದು ಕುಟುಂಬ ಜನರನ್ನ ಆಳ್ತಾ ಇದೆ ಅನ್ನೋದು ತಮಿಳುನಾಡಿನ ಜನರ ಅರಿವಿಗೆ ಬಂದೇ ಇಲ್ಲ. ಅಪ್ಪ, ಮಗ, ಮೊಮ್ಮಗ, ಮಗಳು, ಚಿಕ್ಕಪ್ಪ, ಚಿಕ್ಕಮ್ಮ ಹೀಗೆ ಯಾರ ಕಡೆ ನೋಡಿದ್ರೂ ಅವರು ರಾಜಕೀಯದಲ್ಲಿದ್ದಾರೆ, ಸರ್ಕಾರಕ್ಕೆ ಸಂಬಂಧಪಟ್ಟವರೇ ಆಗಿರ್ತಾರೆ. ಇನ್ನು ಬಿಸ್ನೆಸ್ ನಲ್ಲೂ ಕೂಡ ಅವರದ್ದೇ ಪ್ರಾಬಲ್ಯ. ಮಾಧ್ಯಮಗಳತ್ತ ನೋಡಿದ್ರೂ ಡಿಎಂಕೆಗೆ ಸಂಬಂಧಪಟ್ಟ TV channel, radio channel, network ಹೀಗೆ ಹತ್ತಾರು ಮಾಧ್ಯಮಗಳಿವೆ. ಸಾಲದಕ್ಕೆ ಐಪಿಎಲ್ ಟೀಮ್ ಕೂಡ ಇದೆ. ಇದೆಲ್ಲದಕ್ಕೂ ತಮಿಳುನಾಡು ಜನರ ದುಡ್ಡು ಬಳಕೆ ಆಗ್ತಾ ಇದೆ ಅನ್ನೋದನ್ನ ಜನರಿಗೆ ಮನದಟ್ಟು ಮಾಡಿಕೊಡೋ ಕೆಲಸವನ್ನ ಅಣ್ಣಾಮಲೈ ಮಾಡ್ತಿದ್ದಾರೆ. ಸಿನಿಮಾ ಗುಂಗಲ್ಲಿ ಮುಳುಗಿರೋ ತಮಿಳು ಜನರು ತಮಗೆ ಉದ್ಯೋಗದಿಂದ ಹಿಡಿದು ಎಲ್ಲಾ ಕ್ಷೇತ್ರಗಳಲ್ಲೂ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೂ ಮುಂದಾಗ್ತಾ ಇಲ್ಲ. ಆದ್ರೆ ಸಾಕ್ಷಿ ಸಮೇತ ಎಲ್ಲಾ ಸ್ಕ್ಯಾಮ್ಗಳನ್ನ ಅಣ್ಣಾಮಲೈ ಬಯಲು ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದು, ಯುವ ಸಮೂಹ ಇದರಿಂದ ತುಂಬಾ ಇನ್ಸ್ಪೈರ್ ಆಗ್ತಾ ಇದೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಅಣ್ಣಾಮಲೈ ಪೋಸ್ಟ್ ಮಾಡಿದ್ದ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಲೋಕಸಭೆಯ ವಿಡಿಯೋ ಇದಾಗಿದ್ದು, ಡಿಎಂಕೆ ಪಕ್ಷದ ಎಂಪಿಗಳೆಲ್ಲ ಒಂದೇ ಫ್ರೇಮ್ ನಲ್ಲಿ ಇರ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಆ ಫ್ರೇಮ್ ನಲ್ಲಿರೋ ನಾಯಕರೆಲ್ಲ ಕರುಣಾನಿಧಿ ಕುಟುಂಬದವರೇ ಅನ್ನೋದು. ಎಸ್, ದಯಾನಿಧಿ ಮಾರನ್, ಕದಿರ್ ಆನಂದ್, ತಮಿಳಚಿ ತಂಗಪಾಂಡಿಯನ್, ಕಲಾನಿಧಿ ವೀರಸ್ವಾಮಿ ಹಾಗೂ ಗೌತಮ್ ಸಿಗಮಣಿಯನ್ನ ಮಾರ್ಕ್ ಮಾಡಿ ಪೋಸ್ಟ್ ಮಾಡಲಾಗಿರುತ್ತೆ. ಇದರ ಜೊತೆಗೆ ಒಂದು ಪ್ರಶ್ನೆಯನ್ನ ಕೂಡ ಕೇಳಲಾಗಿರುತ್ತೆ. ಇಡೀ ವಂಶವೇ ಅಧಿಕಾರದಲ್ಲಿ ಕೂರಿಸಿಕೊಂಡವರಿಂದ ತಮಿಳುನಾಡಿನ ಸಾಮಾನ್ಯ ಜನರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತಾ ಅಂತ. ಇದು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡಿತ್ತು. ಯಾರನ್ನ ಬೆಂಬಲಿಸ್ತಾ ಇದ್ದೀವಿ, ಯಾವ ಕಾರಣಕ್ಕೆ ಬೆಂಬಲಿಸ್ತಾ ಇದ್ದೀವಿ ಅನ್ನೋದನ್ನ ಅರ್ಥ ಮಾಡಿಕೊಳ್ಳದೆ ಬ್ಲೈಂಡ್ ಆಗಿ ವೋಟ್ ಹಾಕಿದ್ರೆ ಅದರ ಪರಿಣಾಮ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಜನರ ಮುಂದೆ ಬಿಚ್ಚಿಡ್ತಾ ಇದ್ದಾರೆ ಅಣ್ಣಾಮಲೈ. ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ವಿಚಾರಗಳನ್ನ ನೋಡ್ತಾ ಇರೋ ಯುವ ಜನತೆ ಇದರ ಬಗ್ಗೆ ಥಿಂಕ್ ಮಾಡೋದಕ್ಕೆ ಆರಂಭಿಸಿದ್ದಾರೆ. ಇನ್ನು ಇದರ ಜೊತೆಗೆ ವಿಪಕ್ಷದಲ್ಲಿರೋ ಪ್ರತಿ ನಾಯಕರನ್ನ ಸ್ಟಡಿ ಮಾಡಿ ಅವರ ಸತ್ಯಾಸತ್ಯತೆಗಳನ್ನ ಬಿಚ್ಚಿಡ್ತಾ ಇದ್ದಾರೆ ಅಣ್ಣಾಮಲೈ.
ಹೌದು, ಜನರಿಂದ ವೋಟ್ ಪಡೆದು ಹಣ ಮಾಡಿಕೊಂಡಿರೋ ವಿಪಕ್ಷ ನಾಯಕರ ಹೆಸರನ್ನ ಬಿಚ್ಚಿಡ್ತಾ ಇರೋ ಅಣ್ಣಾಮಲೈ ಅವರ ನಿಜವಾದ ವಿದ್ಯಾಭ್ಯಾಸಗಳನ್ನ ಜನರ ಮುಂದಿಡೋ ಕೆಲಸ ಮಾಡ್ತಾ ಇದ್ದಾರೆ. 8ರಿಂದ 12ನೇ ಕ್ಲಾಸ್ ದಾಟದ 9 ಮಿನಿಸ್ಟರ್ಗಳು ಡಿಎಂಕೆಯಲ್ಲಿದ್ದು ಅವರ ಹೆಸರುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇಂಥವರಿಂದ ರಾಜ್ಯ ಉದ್ಧಾರ ಆಗುತ್ತಾ ಅಂತ ಜನರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ದ್ರಾವಿಡ ಅನ್ನೋ ನೆಪ ಇಟ್ಕೊಂಡು ಜನರ ತಲೆಯಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನ ತುಂಬಿ ಗೆದ್ದು ಬರ್ತಾ ಇದ್ದ ನಾಯಕರು ಈ ವಿಚಾರದಲ್ಲಿ ಮಾತೇ ಆಡದಂತೆ ಆಗಿದ್ದಾರೆ. ಯಾಕಂದ್ರೆ ವಾಪಸ್ ಪ್ರಶ್ನೆ ಕೇಳೋಣ ಅಂದ್ರೆ ಅಣ್ಣಾಮಲೈ ವಿದ್ಯಾಭ್ಯಾಸವನ್ನ ಪ್ರಶ್ನೆ ಮಾಡೋ ಯೋಗ್ಯತೆಯೂ ಯಾರಿಗೂ ಇಲ್ಲ. ಅದರಲ್ಲೂ ಪೊಲೀಸ್ ಹುದ್ದೆಯಲ್ಲಿದ್ದವರನ್ನ ಪ್ರಶ್ನೆ ಮಾಡೋಕೆ ಹೋದ್ರೆ ಮತ್ತೆ ಸಿಕ್ಕಿ ಹಾಕಿಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅಂತ ಸೈಲೆಂಟ್ ಆಗ್ತಾ ಇದ್ದಾರೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ವಿಪಕ್ಷಗಳನ್ನ ನಿದ್ದೆಗೆಡಿಸ್ತಾ ಇರೋದು ಅಣ್ಣಾಮಲೈ ಕೈಗೊಂಡಿರೋ ಪಾದಯಾತ್ರೆ. ಎಸ್, ಎನ್ ಮಣ್ ಎನ್ ಮಕ್ಕಳನ್ನೋ ಪಾದಯಾತ್ರೆಗೆ ಬರ್ತಾ ಇರೋ ರೆಸ್ಪಾನ್ಸ್ ನೋಡಿ ವಿಪಕ್ಷಗಳು ಕಕ್ಕಾಬಿಕ್ಕಿಯಾಗಿವೆ. ತಮಿಳುನಾಡಿನ ಮೂಲೆ ಮೂಲೆಗಳಲ್ಲಿ ಅಣ್ಣಾಮಲೈ ಸಂಚರಿಸ್ತಾ ಇದ್ದು ಮಕ್ಕಳು ಮುದುಕರೆನ್ನದೇ ಜನರು ಬೆಂಬಲ ಸೂಚಿಸ್ತಾ ಇದ್ದಾರೆ. ಅದರಲ್ಲೂ ಇಷ್ಟು ವರ್ಷ ಪ್ರಾದೇಶಿಕ ಪಕ್ಷದವರು ರೈತರ ಹೆಸರಲ್ಲಿ ವೋಟ್ ಕೇಳಿ ಅಧಿಕಾರ ಹಿಡಿತಾ ಇದ್ರು. ಆದ್ರೆ ಈಗ ಅಣ್ಣಾಮಲೈ ಪಾದಯಾತ್ರೆ ವೇಳೆ ಹಿರಿಯ ರೈತರನ್ನ ಗುರುತಿಸಿ ಅವರ ಪಾದ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಸನಾತನ ಧರ್ಮದಲ್ಲಿ ಹಿರಿಯರನ್ನ ಗೌರವಿಸುವುದು, ಶ್ರಮಜೀವಿಗಳನ್ನ ಗೌರವಿಸುವುದು ಹೀಗೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಈ ಮೂಲಕ ಜನರಿಗೆ ದೊಡ್ಡ ಮಟ್ಟದಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ ಅಣ್ಣಾಮಲೈ. ಇನ್ನು ಇದೆಲ್ಲದರ ರಿಸಲ್ಟ್ ಒಂದು ಹಂತದಲ್ಲಿ ಗೊತ್ತಾಗೋದು ಎನ್ ಮಣ್ ಎನ್ ಮಕ್ಕಳ ಪಾದಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ. ಎಸ್, ಅಂದು ಪಿಎಂ ಮೋದಿ ಬರ್ತಾ ಇದ್ದು ಅದಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. 10 ಲಕ್ಷ ಜನರನ್ನ ಬಿಜೆಪಿ ತಮಿಳುನಾಡಿನಲ್ಲಿ ಸೇರಿಸ್ತಾ ಇದೆ ಅಂದ್ರೆ ಅದು ತಮಾಷೆ ಮಾತು ಅಲ್ವೇ ಅಲ್ಲ. ಆದ್ರಿಂದ ಅಣ್ಣಾಮಲೈ ಪ್ರಯತ್ನಗಳು ಹೇಗೆ ಫಲ ಕೊಡ್ತಾ ಇವೆ ಅನ್ನೋದಕ್ಕೆ ಆ ದಿನ ಸಾಕ್ಷಿಯಾಗಲಿದೆ. ಒಟ್ನಲ್ಲಿ ಈ ಬಾರಿ ತಮಿಳುನಾಡಿನಲ್ಲಿ ಕ್ರಾಂತಿ ಆಗುತ್ತಾ ಇಲ್ವಾ ಅನ್ನೋದು ಎಲ್ಲರ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.